ಆ, ತಾವು ಕೊಟ್ಟಂತ ಮಾಹಿತಿ ಪ್ರಕಾರ ಈಗ Bhima ಎಲ್ಲಿ ಇದ್ರ ಹತ್ರ ಇದೆಯಾ? ಯಾವ ಕಾಡಲ್ಲಿದೆ ಈಗ?
Bhima ಈಗ ಆಲೂರು ತಾಲೂಕು ಅಬ್ಬನ ಆ ಸುತ್ತಮುತ್ತ ನಿಡ್ನೂರು ಆ ಸುತ್ತಮುತ್ತನೇ ತಿರುಗ್ತದೆ. ಈಗ Bhima ಭೂಗತಾಗೇನೆ, ಎರಡು ಮೂರು ದಿವಸದಿಂದ ಯಾರಿಗೂ ಕಂಡಿಲ್ಲ. ಆದ್ರೆ Bhima ಇರೋದೆಲ್ಲ ಗೊತ್ತು. Bhima ಅಲ್ಲೇ ಇದ್ದಾನೆ, ಯಾಕೆಂದ್ರೆ ಸ್ವಲ್ಪ ನೋವು ಜಾಸ್ತಿ ಆಗಿರ್ಬೋದು. ಆಮೇಲೆ ಹಾಚಗೋಡ್ನಹಳ್ಳಿಯಲ್ಲಿ ನೀರು ಇಲ್ಲ, ಅಲ್ಲಿ ಅಲ್ಲಿ ಅಲ್ಲಿಂದ ಕಾಡಿಂದ ಹೊರಗಡೆ ಓಪನ್ ಪ್ಲೇಸ್ ಅಲ್ಲಿ ನೀರು ಇರೋದ್ರಿಂದ ಹಾಚಗೋಡ್ನಹಳ್ಳಿಗೆ ಬರ್ತಾ ಇಲ್ಲ. ಆಮೇಲೆ ಭೀಮನ ಸಹಚರ ಒಂದು ಕೆ ಪಿ ಕಾಲರ್ ಅನ್ನೋದು ಇಲ್ಲಿ ಈ ಗ್ರೂಪಲ್ಲಿತ್ತು. ಈ ಏನು ಬೀಟಮ್ಮ, ಭುವನೇಶ್ವರಿ ಒಂದು ಇಪ್ಪತ್ತೈದು ಆನೆ ಇದೆಯಲ್ಲ, ಆಮೇಲೆ ಕ್ಯಾಪ್ಟನ್ ಆ ಗ್ರೂಪಲ್ಲಿ ಇದ್ದಿದ್ದು ಏಕಾಏಕಿ ಗ್ರೂಪ್ ಬಿಟ್ಟು ಜಗಬರ್ನಹಳ್ಳಿಗೆ ಹೋಗಿ ಜಗಬರ್ನಹಳ್ಳಿಯಲ್ಲಿ Bhima ಇಲ್ಲದ್ ನೋಡಿ ಅಲ್ಲಿಂದ ವಾಪಸ್ ಬಂದು ಉದಯವಾರ ನಮ್ಮ ಸಕಲೇಶ್ಪುರ ಭಾಗಕ್ಕೆ ಬಂದು ಅಲ್ಲೊಂದು ಹೊಸಮಠ ಎಸ್ಟೇಟ್ ಅಂತ ಅಲ್ಲಿ Bhima ನಿಂತಿದ್ದ, ಅಲ್ಲಿವರೆಗೆ ಬಂದು ಮತ್ತೆ ವಾಪಸ್ಸು ಬಿಕ್ಕೋಡಿಗೆ ಹೋಗಿ ಈಗ ಮತ್ತೆ ಹೈವೇ ದಾಟಿ ಆ ಮಠಸಾಗರ ಎಲ್ಲ ದಾಟಿ ಅಬ್ನ ಬಂದು ಅಲ್ಲಿ ಸುಮಾರು ಮೂರು ತಾಲೂಕಿಗೆ ಎರಡು ತಾಲೂಕು ದಾಟಿ ಮೂರನೇ ತಾಲೂಕು ಆಲೂರಿಗೆ ಬಂದು ನಿಂತಿದ್ದಾನೆ. ಬಹುಶಃ ಭೀಮಗ್ ಹತ್ರಕ್ಕೆ ಹೋಗಿ ಹೆದರ್ತಾ ಇರ್ಬೋದು. ಎರಡು ದಿವಸದಿಂದ ಭೀಮನ್ ಸುತ್ತ ತಿರುಗ್ತಾ ಇದ್ದಾನೆ. ಇವತ್ತು Bhima ಭೀಮನಿಂದ ಒಂದೆರಡು ಮೂರು ಕಿಲೋಮೀಟರ್ ದೂರದಲ್ಲಿ ನಿಂತಿದ್ದಾನೆ. ಆದ್ರೆ ಈ ಭೀಮನ ಹತ್ರಕ್ಕೆ ಹೋಗಿ ಹೆದರ್ತಾ ಇರ್ಬೋದು, ಯಾಕಂದ್ರೆ ಮದ ಬಂದಿದೆ ಆ ಸ್ಮೆಲ್ಲಿಗೆ. ಅವನು ಭೀಮನ್ನೇ ಹುಡುಕಿ ಬಂದಿರೋದು. ಒಂದು ಆನೆ ಹೆಚ್ಚು ಕಡಿಮೆ ಒಂದು ಜಗ್ಬೋರ್ನಹಳ್ಳಿಯಿಂದ ಆ ಈಗ ಏನು ಹೇಮಾವತಿ ಬಾರ್ಡರ್ವರೆಗೂ ಹೋಗೋದು ಅಂದ್ರೆ ಎರಡು ತಾಲೂಕುಗಳು ಮೂರು ತಾಲೂಕನ್ನು ಎಂಡಿಗೆ ಹೋಗಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಹಳ್ಳಿ ದಾಟಿ ಭೀಮನ್ ಹುಡ್ಕೊಂಡು ಹೋಗಿದ್ದಾನೆ ಕೆ ಪಿ ಕಾಲರ್. ಈ ಕೆ ಪಿ ಕಾಲರ ನಾನೊಂದು ಹನ್ನೆರಡು ಹದಿಮೂರು ವರ್ಷದ ಏನ್ ಅಲ್ಲ ಅಷ್ಟು ವಯಸ್ಸು ಅಂತ ತಿಳಿದಿದ್ದೆ. ಆದ್ರೆ ಈ ಕೆ ಪಿ ಕಾಲರ್ಗೆ ಮದ ಬಂದಿದೆ. ಆನೆಗಳು ಸಾಮಾನ್ಯಕ್ಕೆ ಹದಿನಾರು ವರ್ಷಕ್ಕೆ ಹೆಣ್ಣು ಗಂಡು ಎಲ್ಲ ಮೆಜಾರಿಟಿ ಆಗ್ತಾರೆ, ಮೇಜರ್ ಆಗ್ತಾರೆ. ಈ ಕೆ ಪಿ ಕಾಲರ್ ಇನ್ನು ಚಿಕ್ಕನು ಸಣ್ಣವನು ಅಂತ ತಿಳ್ಕೊಂಡಿದ್ವಿ, ಅವ್ನು ದೊಡ್ಡನಾಗಿದ್ದೇ ನಮಗ್ ಗೊತ್ತಿಲ್ಲ. ಈಗ ಮದ ಬರೋದು ಸಾಮಾನ್ಯಕ್ಕೆ ಮೆಜಾರಿಟಿ ಬಂದ್ ಮೇಜರ್ ಆನೆಗಳು ಮೇಜರ್ ಆದ್ಮೇಲೆ, ಅಂದ್ರೆ ದೊಡ್ಡನ ಆದ್ಮೇಲೆ. ಈಗ ನಮ್ ಕೆ ಪಿ ಕಾಲರ್ ದೊಡ್ಡನಾಗ್ಬಿಟ್ಟಾನೆ, ಅವನಿಗೂ ಮದ ಬರ್ತಾ ಇದೆ. ಈಗ ಮದ ಬಂದ ಆನೆಗಳ ಸಂಖ್ಯೆ ಒಂದ್ ಮೂರ್ ನಾಲ್ಕು ಆಯ್ತು ಸಕಲೇಶ್ಪುರ ಭಾಗದಲ್ಲಿ.
ಹ್ಮ್ ಸಕಲೇಶ್ಪುರ ಅಂದ್ರೆ ಸಕಲೇಶ್ಪುರ, ಆಲೂರು, ಬೇಲೂರು ಭಾಗದಲ್ಲಿ Bhima ಭೂಗತ ಆಗಿದ್ದಾನೆ, ಕಾಣಿಸ್ಕೊಂತೆಲ್ಲ. ಇವತ್ತು ಅಷ್ಟೇ, ನಿನ್ನೆ ಯಾರಿಗೂ ಕಂಡಿಲ್ಲ. ಮೊನ್ನೆ ಎಲ್ಲೋ ಒಂದು ಐದುವರೆಗೆ ಹೊರಟಿದ್ದು, ಒಂದ್ ಸ್ವಲ್ಪ ಆನೆ ಕಂಡಿಲ್ಲ, ಆನೆ ಶಬ್ದ ಕೇಳಿದೆ ಅಷ್ಟೇ. ಇಷ್ಟ ಆಗಿದೆ.
ಮತ್ತೀಗ ಬಿಕ್ಕೋಡ್ ಭಾಗಕ್ಕೆ ವಾಪಸ್ ಬರೋದ್ ಡೌಟ್ ಹಂಗಾರೆ Bhima?
ಬಿಕ್ಕೋಡಿಗೆ ಬರಲ್ಲ ಅವನು, ಹೆಚ್ಚಿನ ಅಂಶ ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಬರಲ್ಲ. ಯಾಕಂದ್ರೆ ಗಾಯದ ಮೇಲೆ ಗಾಯ ಆಗಿರೋದ್ರಿಂದ. ಈಗ ಮೊನ್ನೆ ಏನ ಕೋರೆ ಕಿತ್ತೋದ್ಮೇಲೆ ಒಂದ್ ಸ್ವಲ್ಪ ವಾಸಿ ಆಗಿತ್ತು, ಆದರೆ ಎರಡನೇ ಬಾರಿ ಒಂದು ಒಂದು ಮದಗಜ ಅಬ್ನ ಭಾಗದಲ್ಲಿ ಫೈಟ್ ಮಾಡಿದಾಗ ಬಹುಶಃ ಅದು ನೇರ ನೇರಾಗಿ ಅದ್ರ ಕೋರೆ ಇದ್ರ ಬಾಯಿಗೆ ಹೋಗಿ ಬಾಯಿ ತುಂಬ ಊದಿಬಿಟ್ಟಿದೆ. ಆ ಮೇಲ್ ದುಟಿ ಅಂದ್ರೆ ಕೋರೆ ಮುರಿದು ಹೋಯ್ತಲ್ಲ, ಕಿತ್ಕೊ ಹೋಯ್ತಲ್ಲ, ಅಲ್ಲಿ ಆ ಭಾಗ ಒಂದಿಷ್ಟು ದಪ್ಪ ಊದಿತ್ತು. ಅದೀಗ ಕಡಿಮೆ ಆಗಿರ್ಬೋದು. ಈಗ ಯಾಕಂದ್ರೆ Bhima ಸುಮಾರು ಸೋಮವಾರದಿಂದ ಇಲ್ಲಿವರೆಗೂ ಎಲ್ಲ ಭೂಗತ ಭೂಗತ ಆಗೇನೆ, ಯಾರಿಗೆ ಕಾಣಿಸ್ತಾ ಇಲ್ಲ, ಯಾರಿಗೂ ಕಾಣಕ್ಕೂ ಅದಕ್ಕೆ ಇಷ್ಟ ಇಲ್ಲ. ಹ್ಮ್ ಕತ್ತಲೆಯಲ್ಲಿ ಹೊರಡೋದು, ಬೇಗ ಬಂದು ಒಳಗೆ ಸೇರ್ಕೊಳ್ಳೋದು ಮಾಡ್ತಾ ಇದೆ. ಅದು ಒಳ್ಳೆ ಬೆಳವಣಿಗೆನೇ. ಇಷ್ಟ ಆಗಿದೆ. ಕೆ ಪಿ ಕಲ್ಲರ್ ಹತ್ರಕ್ಕೆ ಹೋಗಿ ನಿಂತಿದ್ದಾನೆ, ಹೋಗೋಕೆ ಹತ್ ಹೆದರಿಕೆ ಹೆದರಿಕೆ ಅನ್ನಿಸ್ತದೆ. ಹಾಗಾದ್ರು ಆದರೂ ಭೀಮನ ಸಹಚರರು ತುಂಬಾ ಜನ ಇದ್ರು. ಅದರಲ್ಲಿ ಕೆ ಪಿ ಕಲರ್ ಒಂದು ಇಪ್ಪತ್ತು ದಿವಸದಿಂದ ಬಿಟ್ಟೋಗಿದ್ದ ಮದ ಬಂದು. ಈಗ ಭೀಮನ ಹುಡ್ಕೊಂಡು ಬಂದಾನಲ್ಲ, ನಮಗೂ ಒಂಥರ ಖುಷಿ ಆಗ್ತದೆ ಕಷ್ಟ ಕಾಲದಲ್ಲಿ. ಆದ್ರೆ ಭೀಮನ ಹತ್ರಕ್ಕೆ ಹೋಗಕ್ಕೆ ಹೆದರ್ತಾ ಇದ್ದಾನೆ ಈಗ.
ಇವಾಗ ಕ್ಯಾಪ್ಟನ್ ಇದು ಕಂಪ್ಲೀಟ್ ಜಾಗ ಲೀಡ್ ಅದೇ ತಗೊಂಡಿರೋದ ಈಗ?
ಹೆಣ್ಣಾನೆ ಆನೆಗಳ ಗುಂಪಿಗೆ ಹೆಣ್ಣಾನೆನೇ ಲೀಡ್ರು, ಗಂಡಾನೆ ಲೀಡರ್ ಅಲ್ಲ. ಗಂಡಾನೆ ಏನಿದ್ರು ಒಂದು ಅಲೆಮಾರಿಗಳು, ಅದು ಅದ್ರ ಲೀಡರ್ಶಿಪ್ ಯಾರು ಕೇಳೋದು ಇಲ್ಲ. ವಯಸ್ಸಾದ ಒಂದು ಹೆಣ್ಣಾನೆ ಇಡೀ ಆ ಅಲ್ಲಿ ಮಕ್ಕಳು ಮೊಮ್ಮಕ್ಕಳು ಆ ಅಕ್ಕ ತಂಗಿ ಅಂತ ಎಲ್ಲ ಇರ್ತಾರಲ್ಲ, ಅವ್ರುಗಳನ್ನೆಲ್ಲ ಹೋಗೋದು ಹೆಣ್ಣಾನೆ ಜೊತೆನೆ. ಗಂಡಾನೆ ಬೇಕಾದ್ರೆ ಹೋಗ್ಬೋದು, ಬೇಡದ್ರು ಬಿಡ್ಬೋದು. ಹಾಗಾಗಿ ಆನೆಗಳು ಮತ್ತೆ ಜಿಂಕೆಗಳ ಗುಂಪಿಗೆ ಹೆಣ್ಣು ಹೆಣ್ಣು ಪ್ರಾಣಿನೇ ನಾಯಕಿ. ಅಲ್ಲಿ ನಾಯಕ ಆಗಕ್ ಸಾಧ್ಯನೇ ಇಲ್ಲ, ನಾಯಕನ ಅವರು ಒಪ್ಪಿಗೆ ಅನ್ನೋದು ಇಲ್ಲ. ಯಾಕೆಂದ್ರೆ ಹೆಣ್ಣಾನೆನೇ. ಈಗ ಅಲ್ಲಿ ಬೀಟಮ್ಮ, ಒರಿಜಿನಲ್ ಬೀಟಮ್ಮ, ಮತ್ತೊಂದು ಬೀಟಮ್ಮಗೆ ರೇಡಿಯೋ ಕಲರ್ ಹಾಕಿಲ್ಲ, ಯಾಕಂದ್ರೆ ಬೀಟಮ್ಮ ಸಿಕ್ಲಿಲ್ಲ, ಇನ್ನೊಂದು ಆನೆಗೆ ಹಾಕಿದ್ರು, ಅದಕ್ಕೆ ಬೀಟಮ್ಮ ಟೂ ಅಂದ್ರು. ಈಗ ಬೀಟಮ್ಮ ಬೀಟಮ್ಮ ಟೂ, ಆಮೇಲೆ ಭುವನೇಶ್ವರಿ, ಆಮೇಲೆ ಓಲ್ಡ್ ಬೆಲ್ಟ್, ಇವೆಲ್ಲ ಇವೆಲ್ಲ ಲೀಡರ್ಗಳು. ಅವರುಗಳು ಬೇಕಾದಾಗ ಅವರು ಒಂದೊಂದು ಟೀಮ್ ಟೀಮ್ ಮಾಡ್ಕೊಂಡು ಹೋಗ್ತಾ, ಬೇಕಾದಾಗೆ ಅಂತಲ್ಲ. ಈಗ ಇಪ್ಪತ್ತೈದು ಮೂವತ್ತು ನಲವತ್ತು ಆನೆ ಇದ್ದಾಗ ಅಲ್ಲಿ ಆಹಾರ ಸಮಸ್ಯೆ ಆಗ್ತದೆ. ಏನೋ ಒಂದು ಬಗನೆ ಮರ ಬೀಳಿಸ್ಕೊಂಡ್ರೆ ಅದಕ್ಕೊಂದು ಹತ್ತಿಪ್ಪತ್ತು ಹೋಗಿ ಸೊಂಡ್ಲಾಗ್ತವೆ. ಒಂದು ಆನೆಗೆ ಇನ್ನೂರು ಇನ್ನೂರೈವತ್ತು ಕೆ ಜಿ ಹೋಗ್ಲಿ, ಒಂದು ನೂರೈವತ್ತು ಚಿಕ್ಕ ಮರಿಗಾರ ಒಂದು ನೂರು ಕೆ ಜಿ ಯಾರ ಬೇಕಲ್ಲ, ಅದು ಅವು ಇಷ್ಟಪಟ್ಟಿದ್ ಬೇಕು. ಹಾಗಾಗಿ ಅವು ಡಿವೈಡ್ ಮಾಡ್ಕೆ ಹೋಗ್ತವೆ. ಈಗ ಮಲ್ಸಾವರದಲ್ಲಿ ಒಂದು ಟೀಮ್ ನಿಂತಿದೆ. ಈ ಮಲ್ಸಾವರ ಟೀಮಲ್ಲಿ ಈಗ ನಿನ್ನೆಯಿಂದ ಒಬ್ಬ ಹೊಸ ಹೀರೋ ಉದಯ ಆಗ್ಬಿಟ್ಟಾನೆ. ಅವನಿಗೆ ಹೆಸರು ಇಲ್ಲ, ಏನಿಲ್ಲ. ಅದು ಮಂಜಪ್ಪ ಅನ್ನೋರ್ ಮನೆ, ಅವ್ರದ್ದೊಂದು ಕಾಡು, ಮಂಜಪ್ಪ ರೈಟ್ರ ಒಂದು ಕಾಡಲ್ಲಿ ಒಂದು ಹತ್ತು ಹನ್ನೊಂದು ಎಕರೆ ಅಲ್ಲೊಂದು ಪಾಳು ಬಿಟ್ಟಾರೆ. ಅಲ್ಲಿ ಬಂದಿದ್ದು ಅವ್ರ ಮನೆ ಹಿಂದ್ಗಡೆ ಒಂದು ಬೈನೆ ಮರನೋ ಏನೋ ಬೀಳಿಸ್ಕೊಳೋದು, ಅಲ್ಲಿ ಬಂದು ಶೋ ಮಾಡೋದು. ನಿನ್ನೆ ಬಂದು ನಮ್ಮ ಆ ಭಾಗದ ಇ ಟಿ ಎಫ್ ಹುಡುಗರನ್ನೆಲ್ಲ ಅಟ್ಟಾಡಿಸಿದೆ. ಅಷ್ಟೇ ಅಲ್ಲ, ಅದು ಯಾ ಅದು ಇವರು ಆಟಮ್ ಬಾಂಬ್ ಎಸ್ತರೆ ಪಟಾಕಿ ಎಸ್ತರು ಹೋಗಿ ಪಟಾಕಿನೇ ಹೋಗಿ ತುಣಿತಾ ಉಂಟು. ಅಂದ್ರೆ ಪಟಾಕಿ ಇನ್ನೂ ಆನೆಗೆ ಪ್ರಯೋಜನ ಇಲ್ಲ ಪಟಾಕಿ ಸಿಡಿಸಿ. ಯಾಕೆಂದ್ರೆ ಪಟಾಕಿದು ಏನು ವೀಕ್ನೆಸ್ ಅಂತ ಅವ್ರಿಗೆ ಗೊತ್ತು, ಅವ್ರಿಗಳಿಗೆಲ್ಲ ಗೊತ್ತಾಗಿದೆ ಅವ್ರ ಟೀಮಿಗೆ. ಈಗ ಈಗ ಅದು ಮುಂದೆ ಕಾನಳ್ಳಿ ಕುಳ್ಳನ್ ತರ ಡೇಂಜರಸ್ ಆದ ಎಲ್ಲ ಆ, ಲಕ್ಷಣಗಳು ಕಾಣ್ತಾ ಇದೆ. ನಿನ್ನೆ ಮನೆ ಬಾಗ್ಲಿಗೆ ಬಂದು ನಿಂತು ಹೋಗಿದ್ದಾನೆ. ಆ ಥರ ಬೆಳವಣಿಗೆ ಆಗ್ಬಾರ್ದು. ಇನ್ನೂ ಒಂದು ಹನ್ನೆರಡು ವರ್ಷದ ಮರಿಯದು, ಇನ್ನೂ ಅದೊಂದು ಫೋರ್ ಜಿ ಆನೆ, ಇನ್ನು ಮುಂದೆ ಕಷ್ಟ ಆಗೋ ಚಾನ್ಸ್ ಇದೆ. ಆಮೇಲೆ ಒಬ್ಬ ಅದು ಅದರದ ಧೈರ್ಯ, ಅದರ ಸ್ಪೀಡು, ಅದರದ ಅದು ಬಂದು ದಾಳಿ ಮಾಡೋ ವೇಗ ನೋಡಿದರೆ ಇನ್ನೊಬ್ಬ ಕಾನಳ್ಳಿ ಕುಳ್ಳ ಆಗ್ಬೋದು. ಕೆಲವು ಅಟ್ಯಾಕ್ಗಳು ಆಗೋ ಚಾನ್ಸ್ ಇದೆ. ಆ ಬೆಳವಣಿಗೆ ಆಗಬಾರ್ದಿತ್ತು. ಅದು ಆನೆಗಳಿಗೆ ಆ ಬೆಳವಣಿಗೆ ಆಗಬಾರ್ದು. ಮನುಷ್ಯರನ್ನ ವೀಕ್ನೆಸ್ನ ಅದು ಹೇಗೋ ಕಂಡು ಹಿಡ್ಕೊಂಡಿದೆ. ಮುಂದೆ ಕಷ್ಟ ಆಗ್ಬೋದು ಆ ಭಾಗದಲ್ಲಿ. ಇನ್ನೂ ಎಲ್ಲ ಆನೆಗಳು ಚೆನ್ನಾಗಿದ್ದಾವೆ, ಎಲ್ಲವೂ ದಷ್ಟಪುಷ್ಟ ಆಗಿವೆ. ಅದು ಅಷ್ಟು ಹಾರಾಡೋಕ್ಕೆ ಕಾರಣ ಬಹುಶಃ ಈ ಬೇಲೂರು ತಾಲೂಕಿನ ರೈತರ ಕೃಪೆ, ಆಮೇಲೆ ಆಲೂರು ತಾಲೂಕು ತಾಲೂಕಿನ ರೈತರ ಕೃಪೆ. ಯಾಕೊತ್ತಾ, ಅವರು ಕಷ್ಟಪಟ್ಟು ಬೆಳೆದಿದ್ದ ಆ ಜೋಳ ತಿಂದು ಈ ಕೊಬ್ಬು ಬಂದಿರೋದು ಆ ಆನೆಗೆ. ಈ ಎಲ್ಲ ಆನೆಗಳಿಗೂ ಕೊಬ್ಬು ಬಂದಿದೆ. ನಾನು ಆ, ನಾಗರಹೊಳೆ ಮತ್ತೆ ಬಂಡೀಪುರದ ಆನೆಗಳು ನೋಡ್ತೀನಿ, ಎಲ್ಲ ತಲೆ ಎಲ್ಲ ಮೂಳೆ ಬಿಟ್ಕೊಂಡು, ಬೆನ್ನಲ್ಲೆಲ್ಲ ಮೂಳೆ ಬಿಟ್ಕೊಂಡಿರ್ತವೆ. ಆಮೇಲೆ ಆ ಕುಂಭಸ್ಥಳ ಅನ್ನೋದು ಇರೋದೇ ಇಲ್ಲ, ಎಲ್ಲವೋ ಅಡಿ ಹೋಗಿರ್ತದೆ. ಅದೇ ನಮ್ಮ ಆನೆಗಳು, ಈ ಇಲ್ಲಿರೋ ಆನೆಗಳು ನೋಡಿದ್ರೆ ಒಳ್ಳೆ, ನಾವು ಹೇಳ್ತೀವಿ ಕೋಳಿ ಮೊಟ್ಟೆ ತರ ಇದೆ ಅಂತ, ಆ ರೀತಿ ಇದಾವೆ ಆನೆಗಳು. ಇರ್ಲಿ, ದೇವರ ದಯೆಯಿಂದ ಚೆನ್ನಾಗೇ ಇರ್ಲಿ. ಆದ್ರೆ ಮನುಷ್ಯರು ಬದುಕ್ಬೇಕು, ಆನೆನೂ ಬದುಕ್ಬೇಕು. ಮನುಷ್ಯರ ಮೇಲೆಲ್ಲ ದಾಳಿ ಮಾಡೋದು ಮಾಡೋದು ಸರಿಯಲ್ಲ. ಈಗಾಗ್ಲೇ ಈ ಈ ತರ್ಲೆ ಆನೆ, ಈಗ ಹೊಸ ತರ್ಲೆ ಒಬ್ಬ ಉಟ್ಕೊಂಡನಲ್ಲ, ಅವನು ಈಗಾಗ್ಲೇ ಮಲ್ಸಾವರ ಇದ್ದಾನೆ. ಮಲ್ಸಾವರದ ಹತ್ರ ಹಗಲೇ ರಸ್ತೆ ಎಡೆಗೆ ಬರೋದು, ಶೋ ಮಾಡೋದು ಎಲ್ಲ ಶುರುವಾಗಿದೆ ಈಗ. ವಿನಾಶ ಕಾಲದಲ್ಲಿ ವಿಪರೀತ ಬುದ್ಧಿ ಅಂತೆ. ಮರ್ಯಾದೆಯಲ್ಲಿ ನೆಟ್ಟಗಿದ್ರೆ ಇರ್ಬಹುದು, ಇಲ್ಲ ಅಂದ್ರೆ ಇನ್ನೊಂದೆರಡು ಹೀಗ ಮಾಡಿದ್ರೆ ಅದನ್ನ ಎತ್ತಿ ಹಾಕ್ಯಂಡು ಹೋಗಿ ಆ ಸಕ್ಕರೆ ಬೈಲು ಅನ್ನೋ ಒಂದು ಜೈಲಿಗೆ, ಹಿಂದೆ ಬ್ರಿಟಿಷ್ ಕಾಲದಲ್ಲಿ ಅಂಡಮಾನ್ ನಿಕೋಬಾರಲ್ಲಿ ಒಂದು ಭಯಂಕರ ಒಂದು ಜೈಲು ಕಟ್ಟಿರ್ತಾರೆ. ಆ ಥರನೇ ನಮ್ಮ ಸಕ್ಕರೆ ಬೈಲು. ಸಕ್ಕರೆ ಬೈಲಿಗೆ ಹೋದವರು ಅಲ್ಲಿ ಭಾರಿ ಕಷ್ಟ ಅನುಭವಿಸ್ಬೇಕಾಗ್ತದೆ. ಕಷ್ಟ ಬೈ ಸಕ್ಕರೆ ಬೈಲಿಗೆ ಹೋದ ಆನೆಗಳು ಇದು ಈ ಇದೇ ರೀತಿ ಶೋ ಮಾಡೋದು, ಜನಗಳ ಮೇಲೆ ಅಟ್ಯಾಕ್ ಮಾಡಿದ್ರೆ ಮುಂದೆ ಕಷ್ಟ ಇದೆ.